ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಒಂದು ಕಡೆ ಸಿದ್ದರಾಮಯ್ಯ ಅರಸು ದಾಖಲೆ ಮುರಿದು ದೀರ್ಘಾವಧಿ ಸಿಎಂ ಅಂತ ಇದ್ರೆ, ಮತ್ತೊಂದು ಕಡೆ ಸಿದ್ದು ದೀರ್ಘಾವಧಿಯ ಸಿಎಂ ಅಲ್ಲ, ರಾಜ್ಯದಲ್ಲೇ ಅತಿ ಹೆಚ್ಚು ಸಾಲ ಮಾಡಿದಂತ ಆರೋಪ ಸಾಲಗಾರ ಅಂತ ಬಿಜೆಪಿ ಇದೀಗ ಆರೋಪವನ್ನ ಮಾಡ್ತಾ ಇದೆ. ಈ ಬಗ್ಗೆ ಒಂದು ವಿಶೇಷ ವರದಿದೆ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಕರ್ನಾಟಕ, ಇದು BB News Kannada, ನಾನು ಭುವನ. ಹೌದು, ಸಿಎಂ ಸಿದ್ದರಾಮಯ್ಯರ ಮೇಲೆ ಆರೋಪಗಳ ಸುರಿಮಳೆ ದಿನದಿಂದ ದಿನಕ್ಕೆ ಏರ್ತಾನೆ ಇದೆ. ವಿಪಕ್ಷ ನಾಯಕರುಗಳು ಸಿದ್ದರಾಮಯ್ಯರ ಆಡಳಿತ ಒಪ್ಪದೆ ತಕರಾರನ್ನ ತೆಗಿತಾ ಇದ್ದಾರೆ. ಅಲ್ಲದೆ ನಿನ್ನೆಯಷ್ಟೇ ಅರಸು ದಾಖಲೆಯನ್ನ ಮುರಿದು ದೀರ್ಘಾವಧಿಯ ಸಿಎಂ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಕಳಿಸ್ಕೊಳ್ತಾ ಇದ್ರೆ, ಇತ್ತ ಸಿಎಂ ದೀರ್ಘಾವಧಿಯ ಸಿಎಂ ಅಲ್ಲ, ರಾಜ್ಯದಲ್ಲೇ ಅತಿ ದೊಡ್ಡ ಸಾಲಗಾರ ಅಂತ ಬಿಜೆಪಿ ಟೀಕೆಯನ್ನ ಮಾಡ್ತಾ ಇದೆ. ಇತ್ತೀಚಿನ ಅಂಕಿ ಅಂಶವನ್ನ ಗಮನಿಸಿದ್ರೆ ದಿಗ್ಭ್ರಮೆಗೊಳ್ಳುತ್ತೆ. ಒಂದೇ ತ್ರೈಮಾಸಿಕದಲ್ಲಿ ತೊಂಬತ್ ಮೂರು ಸಾವಿರ ಕೋಟಿಯ ಸಾಲವನ್ನ ಭಾರತದಲ್ಲಿ ಅತಿ ದೊಡ್ಡ ಸಾಲಗಾರರ ರಾಜ್ಯವಾಗಿ ಕರ್ನಾಟಕ ಇದೀಗ ಹೊರಹೊಮ್ತಾ ಇದೆ. ಇದನ್ನ ಆಡಳಿತ ಅಂತ ಕರಿಬೇಕಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಸಾಲದ ಏರಿಕೆಯು ಕುಸಿತಿರುವಂತ ಹಣಕಾಸಿನ ದುಸ್ಥಿತಿಗೆ ಹಿಡಿದಂತ ಕೈಗನ್ನಡಿಯಾಗಿದೆ ಅಂತ ಬಿಜೆಪಿ ವಾಗ್ದಾಳಿ ನಡೆಸಿದೆ. ಹಿಂದಿನ ಸಾಲವನ್ನ ಬಾಧ್ಯತೆಗಳನ್ನ ಮರುಪಾವತಿಸೋದಕ್ಕೆ ಸಾಲ ಪಡೆಯೋದು ಸಮರ್ಥನೀಯ ಅಲ್ಲದ ಗ್ಯಾರಂಟಿ ಯೋಜನೆಗಳಿಗೆ ಹಣಕಾಸನ್ನ ಒದಗಿಸೋದಕ್ಕೆ ಮತ್ತೆ ಸಾಲ ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ ಮೂಲಭೂತ ಆರ್ಥಿಕ ಯೋಜನೆಗಳು ಕೂಡ ವಿಫಲವಾದ ಕಾರಣ ಕೂಡ ಮತ್ತೆ ಸಾಲವನ್ನ ಮಾಡಿದ್ದಾರೆ. ಇವುಗಳು ಹಣಕಾಸಿನ ಕುಸಿತಕ್ಕೆ ಕಾರಣವಾಗಿದ್ದು, ಒಂದು ಸರ್ಕಾರ ತನ್ನ ಅಸ್ತಿತ್ವವನ್ನ ಉಳಿಸಿಕೊಳ್ಳೋದಕ್ಕೆ ಪ್ರತಿ ತಿಂಗಳಿಗೆ ಅಂದ್ರೆ ಪ್ರತಿ ತಿಂಗಳಿಗೆ ಸರಾಸರಿ ಮೂವತ್ತೊಂದು ಸಾವಿರ ಕೋಟಿಯ ಸಾಲವನ್ನ ಪಡಿಬೇಕಾಗಿದೆ ಅಂತ ಹೇಳಿ ಕೇಳ್ತಾ ಇರುವಂತದ್ದು. ಅದು ಇದ್ಯಾವುದು ಸಾಲವನ್ನ ತೆಗೆದುಕೊಳ್ಳೋದು ಒಂದು ಶಕ್ತಿಯ ಸಂಕೇತನ, ಬದಲಾಗಿ ಆರ್ಥಿಕ ಅಧಪತನದ ಸ್ಪಷ್ಟ ಸೂಚಕವಾಗಿದೆ ಅಂತ ಬಿಜೆಪಿ ಟೀಕೆಯನ್ನ ಮಾಡಿರುವಂತದ್ದು. ಅಧಿಕಾರ ಅವಧಿಯಲ್ಲಿನ ಇಂತಹ ದಾಖಲೆಗಳನ್ನ ಇತಿಹಾಸವು ಗೌರವಿಸೋದಿಲ್ಲ, ತಾವು ಬಿಟ್ಟು ಹೋದ ಪರಂಪರೆಯನ್ನ ನಿರ್ಣಯಿಸುತ್ತದೆ ಎಂಬುದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಳ್ಕೊಳ್ಬೇಕು. ಸದ್ಯದ ಸರ್ಕಾರವು ಕರ್ನಾಟಕವನ್ನ ಕೆಟ್ಟ ಸ್ಥಿತಿಯಲ್ಲಿ ಇರಿಸಿದ್ದು, ದೊಡ್ಡ ಪ್ರಮಾಣದ ಸಾಲ, ವ್ಯಾಪಕವಾದ ಅಸಮರ್ಥನೆಯಿಂದ ರಾಜ್ಯದ ಭವಿಷ್ಯವೂ ಕೂಡ ಹಾನಿಯಾಗ್ತಾ ಇದೆ. ಈ ಎಲ್ಲ ದಾಖಲೆಗಳು ನೆನಪಿನಲ್ಲಿ ಉಳಿಬೇಕಾದ್ರೆ ಉತ್ತಮ ಆಡಳಿತ ಕೊಡಬೇಕು. ಈ ರೀತಿಯಾಗಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ವ್ಯಂಗ್ಯವಾಡಿದ್ದಾರೆ. ಎಸ್, ಇದಾಗಿತ್ತು ಈ ಹೊತ್ತಿನ ವರದಿ. ಪ್ರಾಮಾಣಿಕ ವರದಿ ಮತ್ತು ತಾಜಾ ಸುದ್ದಿ, ನಿಷ್ಠುರ ವಿಶ್ಲೇಷಣೆಗಾಗಿ ಸದಾ ನೋಡ್ತಾ ಇರಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.